ಸ್ನೇಹಿತರೆ, ಸಾಲು ಮರದ ತಿಮ್ಮಕ್ಕನವರು ನಿನ್ನೆಯಷ್ಟೇ ನಮ್ಮನ್ನೆಲ್ಲ ಬಿಟ್ಟು ಅಗಲಿದರು. ಬದುಕಿದ್ದಾಗ್ಲೂ ತುಂಬಾನೇ ನೋವು ಕಷ್ಟಗಳನ್ನ ಅನುಭವಿಸಿದ್ರು. ಆದರೆ ಸತ್ತ ಮೇಲೂ ಅವರ ಅಂತ್ಯಕ್ರಿಯೆ ನಡೆಸಲು ಸರಿಯಾಗಿ ಜಾಗವನ್ನ ಕೊಟ್ಟಿಲ್ಲ ನಮ್ಮ ಸರ್ಕಾರ. ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲು ಲಾಲ್ಬಾಗ್ ಅಥವಾ ಕಬ್ಬನ್ ಪಾರ್ಕ್ನಲ್ಲಿ ಜಾಗ ಕೊಡಿ ಅಂತ ಅವರ ಸಾಕು ಮಗ ಉಮೇಶ್ ರವರು ಕೇಳಿಕೊಂಡ್ರು. ಆದರೆ ನಮ್ಮ Siddaramaiahನವರ ಸರ್ಕಾರ ಮಾಡಿದ ಅವಮಾನವೇನೋ ಗೊತ್ತಾ? ನೋಡಿದ್ರೆ ನಿಜಕ್ಕೂ ಬೇಸರವಾಗುತ್ತೆ. ಕೇವಲ ಕಾಂಗ್ರೆಸ್ ಸರ್ಕಾರ ಮಾತ್ರವಲ್ಲ, ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಕೂಡ ತಿಮ್ಮಕ್ಕನವರಿಗೆ ತುಂಬಾ ನೋವುಗಳನ್ನ ಕೊಟ್ಟಿದೆ. ತಿಮ್ಮಕ್ಕನವರಿಗಿದ್ದ ಕೊನೆಯ ಆಸೆ ಈಡೇರ್ಲೇ ಇಲ್ಲ. ಇನ್ನು ತಿಮ್ಮಕ್ಕನು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದು ಯಾಕೆ ಹಾಗೂ ಅಮೆರಿಕಾದಲ್ಲಿ ಸಾಲು ಮರದ ತಿಮ್ಮಕ್ಕನ ಹೆಸರಿನಲ್ಲಿ ಏನೇನಿದೆ ಗೊತ್ತಾ? ಅವರ ಬಳಿ ಕೋಟಿಗಟ್ಟಲೆ ಆಸ್ತಿ ಇತ್ತ? ಇದರ ಬಗ್ಗೆ ಖುದ್ದು ಅವರ ಮಗ ಉಮೇಶ್ ರವರು ಹೇಳಿದ್ದೇನು? ಎಲ್ಲಾ ವಿವರವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ, ಮಿಸ್ ಮಾಡದೆ ಕೊನೆವರೆಗೂ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ಸಾಲು ಮರದ ತಿಮ್ಮಕ್ಕನವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಮತ್ತೆ ನಮ್ಮ ಕರುನಾಡಲ್ಲೇ ಹುಟ್ಟಿ ಬರಲಿ ಆ ತಾಯಿ ಎಂದು ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಹಾಗಿದ್ರೆ ಓಂ ಶಾಂತಿ ಅಂತ ತಪ್ಪದೇ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ತಿಮ್ಮಕ್ಕ ಅಂತಂದ್ರೆ ನಮಗೆ ಮೊದಲಿಗೆ ನಮ್ಮ ಶಾಲೆಯ ಪುಸ್ತಕಗಳಲ್ಲಿ ಅವರು ಮಾಡಿರೋ ಸಾಧನೆಗಳು, ಅವರು ನೆಟ್ಟಂತಹ ಮರಗಳು ಮತ್ತು ಅವರು ಬದುಕಿದಂತಹ ರೀತಿಯ ಪಾಠಗಳು ಪುಸ್ತಕಗಳಲ್ಲಿತ್ತು, ಅದು ನಮಗೆ ನೆನಪಿಗೆ ಬರುತ್ತೆ. ಅನೇಕ ವರ್ಷಗಳಿಂದ ಅವರು ಸಾಧನೆ ಮಾಡಿದ್ರು. ಅವರಿಗೆ ಪದ್ಮಶ್ರೀ ಕೊಡಲು ಮೋದಿ ಸರ್ಕಾರವೇ ಬರಬೇಕಿತ್ತು. ಆಸ್ಪತ್ರೆ ಬಿಲ್ಲನ್ನ ಕಟ್ಟೋಕಾಗದೆ ಅವರ ಸಾಕು ಮಗ ಅವರಿಗೆ ಸಿಕ್ಕಿದ್ದ ಮೆಡಲ್ಗಳನ್ನ ಮತ್ತು ಅವಾರ್ಡ್ಗಳನ್ನ ಅಡ ಇಟ್ಟಿದ್ರು. ಈ ಕತೆಗಳನ್ನ ಕೇಳ್ತಾ ಹೋದ್ರೆ ನಮ್ಮ ಸರ್ಕಾರವು ಅವರನ್ನ ಹೇಗೆ ನಡೆಸ್ಕೊಳ್ತು ಅನ್ನೋದು ಕಾಣಿಸುತ್ತೆ. ಅದರ ಸಂಪೂರ್ಣ ವಿವರ ನಿಮಗಾಗಿ ಸ್ನೇಹಿತರೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ತಿಮ್ಮಕ್ಕನವರು ಜನಿಸಿದರು. ಬಡ ಕುಟುಂಬದಲ್ಲಿ ಹುಟ್ಟಿದ ಇವರು ಯಾವುದೇ ಶಾಲೆಗೆ ಹೋಗಿರ್ಲಿಲ್ಲ, ವಿದ್ಯಾಭ್ಯಾಸವೂ ಕಲಿತಿರ್ಲಿಲ್ಲ. ಆದರೆ ಜೀವನದ ಪಾಠದಲ್ಲಿ ಡಿಸ್ಟಿಂಕ್ಷನ್ ತೆಗೆದುಕೊಂಡಿದ್ದಾರೆ. ಚಿಕ್ಕ ವಯಸ್ಸಿನಿಂದ ದನ ಕಾಯೋದು, ಕುರಿ ಕಾಯೋದೇ ಇವರ ಕೆಲಸವಾಗಿತ್ತು. ಇನ್ನು ಇವರನ್ನು ಚಿಕ್ಕಯ್ಯ ಅನ್ನುವವರ ಜೊತೆ ಇವರ ತಂದೆ ಮದುವೆಯನ್ನ ಮಾಡಿಸ್ತಾರೆ. ಚಿಕ್ಕಯ್ಯ ಕೂಡ ಒಬ್ಬ ಕೂಲಿ ಕಾರ್ಮಿಕ. ಇಬ್ಬರೂ ಸೇರಿ ಕೂಲಿ ಕೆಲಸವನ್ನ ಮಾಡುತ್ತಾ ತಮ್ಮ ಜೀವನವನ್ನ ಸಾಗಿಸ್ತಿದ್ರು. ಮದುವೆಯಾಗಿ ವರ್ಷಗಳು ಕಳೀತು, ಆದ್ರೆ ಇವರಿಬ್ಬರಿಗೂ ಮಕ್ಕಳೇ ಆಗಲೇ ಇಲ್ಲ.
ಎಷ್ಟೋ ದೇವರನ್ನ ಬೇಡಿಕೊಂಡ್ರು, ಹರಕೆಗಳನ್ನ ಕೂಡ ಕಟ್ಕೊಂಡ್ರು, ಆದ್ರೂ ಕೂಡ ಮಕ್ಕಳಾಗ್ಲೇ ಇಲ್ಲ. ಬರೋಬ್ಬರಿ ಮದುವೆಯಾಗಿ ಇಪ್ಪತ್ತೈದು ವರ್ಷಗಳೇ ಕಳೆದಿತ್ತು. ಚಿಕ್ಕಯ್ಯನವರಿಗೆ ಮತ್ತೊಂದು ಮದುವೆ ಮಾಡಬೇಕೆಂದು ಚಿಕ್ಕಯ್ಯನ ತಾಯಿ ತೀರ್ಮಾನಿಸಿದ್ರು. ಯಾಕಂದ್ರೆ ಇವರಿಗೆ ಮಕ್ಕಳಾಗ್ತಿರ್ಲಿಲ್ಲ ಮತ್ತು ಆಗಿನ ಕಾಲದಲ್ಲಿ ಮಕ್ಕಳಾಗದೇ ಇದ್ರೆ ಮಹಿಳೆಯರಿಗೆ ಪ್ರಾಬ್ಲಮ್ ಇರುತ್ತೆ ಮತ್ತು ಆಕೆ ಬಂಜೆ ಅನ್ನುವಂತಹ ಪಟ್ಟವನ್ನ ಕಟ್ಟಿಬಿಡ್ತಿತ್ತು ಈ ಒಂದು ಸಮಾಜ. ಆದ್ರೆ ಮದುವೆಗೆ ಚಿಕ್ಕಯ್ಯ ಒಪ್ಪಲಿಲ್ಲ. ಈ ಸಂದರ್ಭದಲ್ಲೇ ತಿಮ್ಮಕ್ಕನವರು ಆತ್ಮಹತ್ಯೆ ಮಾಡಿಕೊಳ್ಳಲು ಕೂಡ ಪ್ರಯತ್ನವನ್ನ ಮಾಡಿದ್ರು. ಆಗ ಚಿಕ್ಕಯ್ಯನವರು ತಮ್ಮ ಪತ್ನಿಗೆ ಧೈರ್ಯವನ್ನ ತುಂಬಿ ಒಂದು ಮಾತು ಹೇಳ್ತಾರೆ. ಅದೇನೆಂದ್ರೆ, ಮಕ್ಕಳಿಲ್ಲ ಅಂತ ಯಾಕೆ ಕೊರಗಬೇಕು? ನಾವು ಮರಗಳನ್ನ ನೆಡೋಣ, ಆ ಮರಗಳನ್ನೇ ನಮ್ಮ ಮಕ್ಕಳ ಹಾಗೆ ಸಾಕೋಣ. ಆಗಿನಿಂದ ನೂರಾರು ಮರಗಳನ್ನ ನೆಡೋಕೆ ಶುರು ಮಾಡಿದ್ರು ಇಬ್ರು. ಆಗಲೇ ಅವರಿಗೆ ಸಾಲು ಮರದ ತಿಮ್ಮಕ್ಕ ಅನ್ನುವಂತಹ ಹೆಸರು ಬಂತು. ಆಲದ ಮರದ ಸಸಿಗಳನ್ನು ತಮ್ಮ ಊರಿನ ಹುಲಿಕಲ್ನಿಂದ ಹಿಡಿದು ಕಡೂರುವರೆಗೂ ನಾಲ್ಕೂವರೆ ಕಿಲೋಮೀಟರ್ ರಸ್ತೆಯ ಬದಿಯಲ್ಲಿ ಸಸಿಗಳನ್ನ ನೆಡ್ತಾರೆ. ಸುಮ್ಮನೆ ಸಸಿಗಳನ್ನ ನೆಟ್ಟು ಬಿಟ್ಟಿಲ್ಲ, ಅದಕ್ಕೆ ಪ್ರತಿದಿನ ನೀರು ಹಾಕೋದು, ಹಾಳಾಗದಂತೆ ನೋಡ್ಕೊಳ್ಳೋದು, ಪ್ರತಿದಿನ ನಾಲ್ಕೂವರೆ ಕಿಲೋಮೀಟರ್ನಷ್ಟು ಗಿಡಗಳಿಗೆ ಬಿಂದಿಗೆಗಳಲ್ಲೇ ನೀರನ್ನ ಹೊತ್ತೊಯ್ದು ಹಾಕ್ತಿದ್ರು. ಇವಾಗ್ಲೇನೋ ಎಲ್ಲಂದ್ರೆ ಅಲ್ಲಿ ಬೋರ್ವೆಲ್ ಇರುತ್ತೆ, ನಲ್ಲಿ ನೀರು ಸಿಕ್ಬಿಡುತ್ತೆ. ಆದ್ರೆ ಆಗಿನ ಕಾಲದಲ್ಲಿ ಯಾವುದೇ ಸವಲತ್ತುಗಳಿಲ್ಲದಿದ್ರೂ ಪ್ರತಿಯೊಂದು ಗಿಡಕ್ಕೂ ಗಂಡ ಹೆಂಡತಿ ಇಬ್ಬರೂ ಸೇರಿ ನೀರು ಹಾಕ್ತಿದ್ರು. ಹೇಗೆ ಒಂದು ಮಗುವನ್ನ ನೋಡ್ಕೋತಾರೋ ಅದೇ ರೀತಿ ಪ್ರತಿಯೊಂದು ಗಿಡವನ್ನ ನೋಡ್ಕೊಳ್ತಿದ್ರು ಇಬ್ರು ಸೇರಿ. ಈ ರೀತಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಮುನ್ನೂರ ಎಂಬತ್ತೈದು ಗಿಡಗಳನ್ನ ದೊಡ್ಡ ಮರಗಳನ್ನಾಗಿ ಮಾಡಿದ್ದಾರೆ. ಇದರ ಜೊತೆಗೆ ಅವರ ಇಡೀ ಜೀವನದಲ್ಲಿ ಬರೋಬ್ಬರಿ ಹತ್ತು ಸಾವಿರ ಗಿಡಗಳನ್ನ ನೆಟ್ಟಿದ್ದಾರೆ. ಈ ಕೆಲಸಗಳನ್ನ ಗಂಡ ಹೆಂಡತಿ ಇಬ್ಬರೂ ಕೂಡ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಮಾಡ್ತಿದ್ರು. ಈಗಂತೂ ನಮ್ಮ ಜನ ಒಂದು ಗಿಡ ನೆಟ್ಬಿಟ್ರೆ ಸಾಕು, ಅದನ್ನ ಫೋಟೋ ತೆಗೆದು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಲ್ಲಿ ಸ್ಟೋರಿಗಳಲ್ಲಿ ಪೋಸ್ಟ್ ಹಾಕೋದು, ಅಲ್ಲಿ ಇಲ್ಲಿ ಪೋಸ್ಟ್ ಹಾಕೋದು ಮಾಡಿ ಸಾಧನೆ ತರಹ ಪೋಸ್ಟ್ ಕೊಡ್ತಾರೆ. ಆದ್ರೆ ನಿಸ್ವಾರ್ಥವಾಗಿ ಏನನ್ನೂ ಬಯಸದೆ ಹತ್ತು ಸಾವಿರ ಗಿಡಗಳನ್ನ ನೆಡೋದಂದ್ರೆ ತಮಾಷೆಯ ಮಾತಲ್ಲ ಸ್ನೇಹಿತರೆ. ಆದ್ರೆ ಇದೇ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸವಿಯಲ್ಲಿ ಅವರ ಗಂಡ ಚಿಕ್ಕಯ್ಯನವರು ಸಾವನ್ನಪ್ಪುತ್ತಾರೆ. ಇನ್ನು ತಿಮ್ಮಕ್ಕನವರ ಕೆಲಸಗಳನ್ನ ಗುರುತಿಸಿ ಅನೇಕ ಪ್ರಶಸ್ತಿಗಳನ್ನ ನೀಡಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವರಿಗೆ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ ಸಿಗುತ್ತೆ.
ಅವರಿಗೆ ಇಂದಿರಾ ಪ್ರಿಯದರ್ಶಿನಿ ವೃಕ್ಷ ಮಿತ್ರ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಆ ರೀತಿ ಪ್ರಶಸ್ತಿಗಳ ಮೇಲೆ ಪ್ರಶಸ್ತಿಗಳು ಬರಲು ಶುರುವಾಗುತ್ತೆ. ಆದರೆ ದೇಶದಲ್ಲಿ ಅತ್ಯಂತ ಗೌರವಾನ್ವಿತ ಪದ್ಮ ಪ್ರಶಸ್ತಿಗಳನ್ನ ಯಾರೊಬ್ಬರೂ ಕೂಡ ಕೊಡಲಿಲ್ಲ. ಆದರೆ ಇವರಿಗೊಂದು ಪದ್ಮಶ್ರೀ ಅವಾರ್ಡ್ ಸಿಕ್ಕಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಸರ್ಕಾರ ಇದ್ದಾಗ. ಆಗ ಇವರಿಗೆ ವಯಸ್ಸು ನೂರ ಎಂಟು ವರ್ಷವಾಗಿತ್ತು. ವಿಷಯ ಗೊತ್ತಿರ್ಲಿ ಅಂತ ಹೇಳ್ತೀನಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಸೈಫ್ ಅಲಿ ಖಾನ್, ತಬ್ಬು, ಕಾಜಲ್ ಇವರು ಯಾರೇ ಆಗಿರಬಹುದು, ಇಂತಹ ನಟ ನಟಿಯರಿಗೆಲ್ಲ ಪದ್ಮಶ್ರೀ, ಪದ್ಮಭೂಷಣ್ ಪ್ರಶಸ್ತಿಗಳನ್ನ ಕೊಡ್ತಿದ್ರು. ಆದ್ರೆ ನಿಜವಾದ ಸಾಧಕಿ ಸಾಲು ಮರದ ತಿಮ್ಮಕ್ಕನಿಗೆ ಪ್ರಶಸ್ತಿ ಕೊಡಲು ಮೋದಿ ಸರ್ಕಾರವೇ ಬರಬೇಕಾಯಿತು ಅನ್ನೋದೇ ವಿಪರ್ಯಾಸವೇ ಸರಿ. ಇನ್ನು ಪದ್ಮಶ್ರೀ ಅವಾರ್ಡ್ ಪಡೆಯುವಾಗ ರಾಷ್ಟ್ರಪತಿಗಳಾದ ರಾಮನಾಥ್ ಕೋವಿಂದ್ ರವರಿಗೆ ತಿಮ್ಮಕ್ಕನು ತಾಯಿಯಂತೆ ಆಶೀರ್ವಾದವನ್ನ ಮಾಡಿದ್ರು. ಆಗ ರಾಷ್ಟ್ರಪತಿಗಳೇ ಅವರಿಗೆ ತಲೆಬಾಗಿದ್ರು. ಇಷ್ಟೆಲ್ಲ ಅವಾರ್ಡ್ಗಳನ್ನ ತೆಗೆದುಕೊಂಡ್ರು ಸಾಲು ಮರದ ತಿಮ್ಮಕ್ಕರಿಗೆ ತಿಂಗಳಿಗೆ ಸರ್ಕಾರದಿಂದ ಬರುತ್ತಿದ್ದ ಐನೂರು ರೂಪಾಯಿ ಪೆನ್ಷನ್ ಬಿಟ್ರೆ ಬೇರೆ ಯಾವುದೇ ಆದಾಯ ಇರಲಿಲ್ಲ. ಇನ್ನ ತಿಮ್ಮಕ್ಕನವರು ಯಾವುದೇ ಒಂದು ಆಸ್ತಿ ಅಥವಾ ಮನೆಯನ್ನೂ ಕೂಡ ಕಟ್ಕೊಂಡಿರ್ಲಿಲ್ಲ. ಅವರು ನೆಟ್ಟಿರುವ ಹತ್ತು ಸಾವಿರ ಗಿಡಗಳೇ ಅವರ ದೊಡ್ಡ ಆಸ್ತಿಯಾಗಿತ್ತು. ಇನ್ನು ತಿಮ್ಮಕ್ಕನವರು ಆಸ್ಪತ್ರೆಗೆ ದಾಖಲಾಗಿದ್ದಾಗ ಅವರ ಆಸ್ಪತ್ರೆ ಬಿಲ್ಲನ್ನ ಕಟ್ಟೋಕಾಗದೆ ಅವರ ಸಾಕು ಮಗ ಉಮೇಶ್ ರವರು ಸಾಲು ಮರದ ತಿಮ್ಮಕ್ಕರಿಗೆ ಬಂದಿದ್ದಂತಹ ಅವಾರ್ಡ್ಗಳನ್ನ ಅಡವಿಟ್ಟು ಬಿಲ್ಲನ್ನ ಪೇ ಮಾಡಲು ಹೋಗಿದ್ರು. ಇನ್ನು ಪದ್ಮಶ್ರೀ ಬರುತ್ತಿದ್ದಂತೆಯೇ ಅಂದಿನ ಕರ್ನಾಟಕ ಸರ್ಕಾರವು ಮತ್ತು ತೆಲಂಗಾಣ ಸರ್ಕಾರವು ದೊಡ್ಡ ದೊಡ್ಡ ಘೋಷಣೆಗಳನ್ನ ಶುರು ಮಾಡ್ತಾರೆ. ಒಂದು ಕೋಟಿ ರೂಪಾಯಿ ಹಣ ಕೊಡ್ತೀವಿ, ಹತ್ತು ಎಕರೆ ಜಮೀನು ಕೊಡ್ತೀವಿ ಅಂತೆಲ್ಲ ಸರ್ಕಾರಗಳು ತಮ್ಮ ಪ್ರತಿಷ್ಠೆಗಾಗಿ ಇಂತಹವರನ್ನ ಮತ್ತು ಇಂತಹವರ ಹೆಸರುಗಳನ್ನ ಬಳಸ್ಕೋತಾರೆ ಅಷ್ಟೆ. ಒಂದು ಕೋಟಿ ರೂಪಾಯಿ ಅಲ್ಲ, ಒಂದು ಲಕ್ಷ ರೂಪಾಯಿಯನ್ನು ಕೂಡ ತಿಮ್ಮಕ್ಕನವರಿಗೆ ಯಾವುದೇ ಒಂದು ಸರ್ಕಾರವು ಕೊಟ್ಟಿಲ್ಲ. ಆದ್ರೆ ತಿಮ್ಮಕ್ಕನವರಿಗೆ ಇದ್ದ ಒಂದು ಕೊನೆಯ ಆಸೆ ಏನಪ್ಪಾ ಅಂತಂದ್ರೆ, ತಮ್ಮ ಹಳ್ಳಿಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಆಸ್ಪತ್ರೆನ ಕಟ್ಟಿಸಿಕೊಡಿ ಎಂದು ಕೇಳಿದ್ರು. ಆದ್ರೆ ನಮ್ಮ ರಾಜ್ಯ ಸರ್ಕಾರ ಮಾಡಿದ್ದೇನೆಂದ್ರೆ, ಸಾಲು ಮರದ ತಿಮ್ಮಕ್ಕ ಬೊಟ್ಯಾನಿಕಲ್ ಗಾರ್ಡನ್ ಮಾಡ್ತೀವಿ ಅಂತ ಬರೀ ಘೋಷಣೆಯನ್ನ ಮಾಡ್ತಾರೆ Siddaramaiahನವರ ಸರ್ಕಾರ. ಇನ್ನು ಅಮೆರಿಕಾದಲ್ಲೂ ತಿಮ್ಮಕ್ಕನವರ ಹೆಸರಿನಲ್ಲಿ ಎನ್ವಿರಾನ್ಮೆಂಟಲ್ ಆರ್ಗನೈಸೇಷನ್ ಆದ Thimmakka's resources of environmental education ಕ್ಯಾಲಿಫೋರ್ನಿಯಾದಲ್ಲಿ ಸ್ಥಾಪನೆಗೊಳ್ಳುತ್ತದೆ.
ಅಮೆರಿಕಾದಾದ್ಯಂತ ಇವರ ಹೆಸರಿನಲ್ಲಿ ಒಂದು ಟ್ರಸ್ಟೇ ಓಪನ್ ಆಗಿದೆ. ಆದರೆ ಅವರ ಅಂತ್ಯ ಸಂಸ್ಕಾರಕ್ಕೆ ಒಂದು ಲಾಲ್ ಬಾಗ್ ಅಥವಾ ಕಬ್ಬನ್ ಪಾರ್ಕ್ನಲ್ಲಿ ಒಂದು ಜಾಗವನ್ನ ಕೊಡಿ ಅಂತ ಅವರ ಸಾಕು ಮಗ ಕೇಳ್ಕೋತಾರೆ. ಆದ್ರೆ ನಮ್ಮ Siddaramaiahನವರ ಸರ್ಕಾರ ಯೋಚಿಸಿ ತೀರ್ಮಾನ ತೆಗೆದುಕೊಂಡು ಜ್ಞಾನ ಭಾರತೀಯ ಕಲಾಗ್ರಾಮದ ಆವರಣದಲ್ಲಿ ಅವರ ಅಂತ್ಯಕ್ರಿಯೆಯನ್ನ ನೆರವೇರಿಸಿದೆ. ಅಲ್ಲ, ನಮ್ಮಲ್ಲಿ ಆಕ್ಟರ್ಗಳಿಗೆ, ನಟರಿಗೆ ದೊಡ್ಡ ದೊಡ್ಡ ಸ್ಟುಡಿಯೋಗಳನ್ನ ಕಟ್ಟಿಸೋಕೆ ಸರ್ಕಾರ ಜಾಗಗಳನ್ನ ಕೊಡುತ್ತವೆ. ಆದ್ರೆ ಸಾಲು ಮರದ ತಿಮ್ಮಕ್ಕರಂತಹ ಸಾಧಕರಿಗೆ ಲಾಲ್ಬಾಗ್ನಲ್ಲಿ ಒಂದು ಪುಟ್ಟ ಜಾಗ ಕೊಡೋಕೆ ಹಿಂದೆ ಮುಂದೆ ನೋಡುತ್ತೆ. ಏನ್ ಹೇಳೋಣ ನಮ್ಮ ಸರ್ಕಾರಕ್ಕೆ? ಒಟ್ಟಿನಲ್ಲಿ ನೂರ ಹದಿನಾಲ್ಕು ವರ್ಷಗಳ ತಮ್ಮ ಜೀವನದಲ್ಲಿ ತಮಗಾಗಿ ಅಲ್ಲದೆ ಪರಿಸರಕ್ಕಾಗಿಯೇ ಬದುಕಿದ ತಿಮ್ಮಕ್ಕನವರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.